MLA ಆಫೀಸ್ಗೂ ಕಟ್ಟಿಲ್ಲ ಟ್ಯಾಕ್ಸ್, MLA ಆಫೀಸ್ಗೂ ಕಟ್ಟಿಲ್ಲ, ತಹಸೀಲ್ದಾರ್ ಆಫೀಸ್ಗೂ ಕಟ್ಟಿಲ್ಲ, ತಹಸೀಲ್ದಾರ್ ಮನೆಗೂ ಕಟ್ಟಿಲ್ಲ ಟ್ಯಾಕ್ಸ್, ಯಾರಿಗೂ ಕಟ್ಟಿಲ್ಲ. ಆದರೆ ನಮ್ಮ TAPCMS society ಒಂದ್ರದೇ ಕಟ್ಟಿರೋದು. ಏನಪ್ಪ ಕಟ್ಟಿದಾರಾ? ಇವತ್ತು ಸೊಸೈಟಿನ ಕೇಳಿದ್ರು, ಮೊದಲನೇದಾಗಿ ಕೇಳಿದ್ರು, ಪ್ರಶ್ನೆಯನ್ನು ಕೇಳಿದ್ರು ನನಗೆ, ಬಿಲ್ಡಿಂಗು ಹೇಳಿದ್ರಿ, ಬಿಲ್ಡಿಂಗು ಕಟ್ಟಲಿಲ್ಲ ಬಿಲ್ಡಿಂಗು ಅಂತ. ಬಿಲ್ಡಿಂಗ್ ಕಟ್ಟಬೇಕಂದ್ರೆ ನಮಗೆ ಒಂದು 15ರಿಂದ 20 ಕೋಟಿ ದುಡ್ಡು ಬೇಕಾಗ್ತದೆ. ಮೊದಲನೇ ಪ್ರಶ್ನೆಗೆ 15ರಿಂದ 20 ಕೋಟಿ ದುಡ್ಡು ಬೇಕಾಗ್ತದೆ. ಸೊಸೈಟಿಯಲ್ಲಿ ನಾವು ದುಡ್ಡು ಅದಕ್ಕೆ ಒಣಸ್ಬೇಕಂತ ಹೇಳಿದ್ರೆ ಸೊಸೈಟಿ ಎಲಿಜಿಬಲ್ ಇರಬೇಕು. ನಾವು ಲೋನ್ ತೊಗೋಬೇಕು ಅಂತ ಹೇಳಿದ್ರೆ ಅದಕ್ಕೆ ಎಲಿಜಿಬಲ್ ಇರಬೇಕು, ಇಲ್ಲ ನಾವು ಫಿಕ್ಸೆಡ್ ಡಿಪಾಸಿಟ್ ಮಾಡಿರಬೇಕು. ಇದೆಲ್ಲ ಇದ್ದರೆ ಎಲಿಜಿಬಿಲಿಟಿ ಬರುತ್ತೆ, ನಾವು ಅವಾಗ ಲೋನ್ ತೊಗೊಂಡು ಕಟ್ಬೋದು. ನಾವು ಎಲಿಜಿಬಿಲಿಟಿ ಇಲ್ಲ, ಒಂದು ಎಲಿಜಿಬಿಲಿಟಿ ಒಂದು ಕಡೆ ಬಿಡಿ, ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ರು ಅದೇನೋ ಮಾತಾಡಿ, ಇವಾಗ ನಾವೆಲ್ಲ ಕೂತ್ಕೊಂಡು ಮಾತಾಡಿ ಏನೋ ಒಂದು ಮಾಡ್ಬೋದು. ಪ್ಲ್ಯಾನ್ ಅಪ್ರೂವಲ್ ಕೊಡಬೇಕಂದ್ರೆ ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ 45 ಲಕ್ಷ ಬ್ಯಾಲೆನ್ಸ್ ಇದೆ. ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ 45 ಲಕ್ಷ ಬ್ಯಾಲೆನ್ಸ್ ಇರುವಾಗ ಪ್ಲ್ಯಾನ್ ಅಪ್ರೂವಲ್ ಹೆಂಗೆ ಕೊಡ್ತಾರೆ ಅವರು? ಈ ಖಾತೆ ಹೆಂಗಾಗುತ್ತೆ? ಈ ಖಾತೆ ಆದಮೇಲೆ ತಾನೇ ಪ್ಲ್ಯಾನ್ ಅಪ್ರೂವಲ್ ಬರೋದು, ಹೆಂಗಾಗುತ್ತೆ? ಆಗೋದಿಲ್ಲ, ಅದು ಆಗೋದಿಲ್ಲ. ಆದ್ದರಿಂದ 45 ಲಕ್ಷ ನಾವು ಹಂತಹಂತವಾಗಿ ಒಂದೇ ಸಲ ಕಟ್ಟಿದ್ರೆ ಸೊಸೈಟಿಗೆ ತೊಂದರೆ ಆಗುತ್ತೆ ಅಂತೇಳಿ ಹಂತಹಂತವಾಗಿ 44 ಲಕ್ಷ ಚಿಲ್ಲರೆಯನ್ನು ಸೊಸೈಟಿಯಿಂದ ನಾವು ನಗರಸಭೆಗೆ ಏನಾದರೂ Mulbagal ತಾಲೂಕಲ್ಲಿ ಸರ್ಕಾರಿ ಸಂಸ್ಥೆಗಳು ಯಾವುದಾದ್ರೂ ಟ್ಯಾಕ್ಸ್ ಮುನ್ಸಿಪಾಲ್ಟಿ ಕಟ್ಟು ಕ್ಲಿಯರ್ ಮಾಡಿರೋದು ಅಂತೇಳಿದ್ರೆ ಅದು ಸೊಸೈಟಿ ಒಂದು ಮಾತ್ರ. ತಾಲೂಕು ಪಂಚಾಯತಿದು 80 ಲಕ್ಷನ 1 ಕೋಟಿನೇ ಇರಬೇಕು ತಾಲೂಕು ಪಂಚಾಯತಿದು. ಎಲ್ಲ PWDದು ಇದೆ, ಕ್ವಾರ್ಟರ್ಸ್ಗಳು ಇದೆ, MLA ಆಫೀಸ್ಗೂ ಕಟ್ಟಿಲ್ಲ ಟ್ಯಾಕ್ಸ್, MLA ಆಫೀಸ್ಗೂ ಕಟ್ಟಿಲ್ಲ, ತಹಸೀಲ್ದಾರ್ ಆಫೀಸ್ಗೂ ಕಟ್ಟಿಲ್ಲ, ತಹಸೀಲ್ದಾರ್ ಮನೆಗೂ ಕಟ್ಟಿಲ್ಲ ಟ್ಯಾಕ್ಸ್, ಯಾರಿಗೂ ಕಟ್ಟಿಲ್ಲ. ಆದರೆ ನಮ್ಮ TAPCMS society ಒಂದ್ರದೇ ಕಟ್ಟಿರೋದು. ಏನಪ್ಪ ಕಟ್ಟಿದಾರಾ?
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.
ಎಕ್ಸಾಮ್ಷನ್ ಇದೆ, ಸರ್ಕಾರಿ ಬಿಲ್ಡಿಂಗ್ ಹೇಳ್ತಾರೆ, ಕರೆಂಟ್ ಬಿಲ್ಲು ಟ್ಯಾಕ್ಸಸ್ ಎಲ್ಲ ಕಟ್ಟಬೇಕು, ಎಕ್ಸಾಮ್ಷನ್ ಇದೆ ಅಂತ ಬಿಡೋದಲ್ಲ, ಕಟ್ಟಬೇಕು ಟ್ಯಾಕ್ಸು. ಹಂಗಾದ್ರೆ TPS ಯಾಕೆ ನೀನು ಎತ್ಕೊಂಡು ಕಸ ಹಾಕಿದ್ದೆ? TPS ಇದೆ, ಎಲ್ಲ ಸರ್ಕಾರಿ ಕಟ್ಟಡಗಳದ್ದು ಬ್ಯಾಲೆನ್ಸ್ ಇದೆ. ಆದರೆ ನಮ್ಮ TAPSMS ಮಾತ್ರ ಯಾವುದೇ 1 ರೂಪಾಯಿ ಬ್ಯಾಲೆನ್ಸು ಎಲ್ಲವನ್ನು ಟೋಟಲ್ ಆಗಿ ಕ್ಲಿಯರ್ ಮಾಡಿದ್ದೀವಿ. ಇನ್ನು ನೆಕ್ಸ್ಟ್ ಬರುವಂಥ 26, 26, 27 ನಾವು ಕಟ್ಟಬೇಕಾಗುತ್ತೆ ಟ್ಯಾಕ್ಸ್. ಇವಾಗ ನಾವು ಪ್ಲ್ಯಾನ್ ಅಪ್ರೂವಲ್ ಕೊಡ್ತಾರೆ, ಈಗ ನಮ್ಗೆ ಲೋನ್ಗೂ ಎಲಿಜಿಬಲ್ ಇದ್ದೀವಿ, 25 ಕೋಟಿ ಲೋನ್ಗೂ ಎಲಿಜಿಬಲ್ ಇದ್ದೀವಿ, ಪ್ಲ್ಯಾನ್ ಅಪ್ರೂವಲ್ ಕೊಡ್ತಾರೆ. ಈ ಖಾತೆಗೆಲ್ಲ ಅಪ್ಲೈ ಮಾಡಿದ್ದೀವಿ, ಈ ಖಾತೆಗಳು 2 ಬಂದಿದೆ, ಈ ಖಾತೆ ಮಿಕ್ಕಿದ್ದು ಬರಬೇಕಿದೆ, ಇನ್ನು ಮಿಕ್ಕಿದ್ದು ಈ ಖಾತೆಗಳು ಬರಬೇಕಿದೆ. ಅದು ತುಂಬ ಉತ್ತಮವಾಗಿ ಆಗ್ತಾ ಇದೆ ಕೆಲಸ. ಖಂಡಿತವಾಗ್ಲೂ ಈ ಸೊಸೈಟಿಯನ್ನು, ಬಿಲ್ಡಿಂಗನ್ನು ಉತ್ತಮವಾದಂಥ ಬಿಲ್ಡಿಂಗ್ ಕಟ್ಟಬೇಕು. ಇದನ್ನು ನಮ್ಮ MV ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥದ್ದು. ಇದರಲ್ಲಿ ಅನೇಕ MLAs, ಅನೇಕ ಹಿರಿಯರು, ದೊಡ್ಡವರು ಎಲ್ಲರೂ ಬಂದು ಇದನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ಈ TAPCMS ಒಳ್ಳೆ ಉತ್ತಮವಾದಂಥ ಮಟ್ಟಕ್ಕೆ ತರಬೇಕು ಅನ್ನೋದು ಗುರಿ ಇದೆ. ಇವತ್ತು ಉತ್ತಮವಾದಂಥ ಮಟ್ಟಕ್ಕೆ ತಂದಿದ್ದೀವಿ. ಆಮೇಲೆ ಗೊಬ್ಬರದ ವಿಚಾರ ಹೇಳಿದರು. ಗೊಬ್ಬರದ ವಿಚಾರ ಹೇಳಿದಾಗ 2024-25ನೇ ಸಾಲಿನ 23,000 ಯೂರಿಯಾ ಚೀಲಗಳನ್ನ ಮಾರಿದ್ದೀವಿ.